ಸರ್ ಹೇಳಿ, ಇವಾಗೇನು ಕರ್ನಾಟಕ ರಕ್ಷಣಾ ಸ್ವಾಭಿಮಾನ ಸಂಘದಿಂದ ತಾವು ತಾಲೂಕು ಅಧ್ಯಕ್ಷರಾಗಿದ್ದೀರಿ. ನೀವು ಕಳವಳಿ ಗ್ರಾಮದಲ್ಲಿ ಜೆ ವರ್ಕ್ ಆಗಿಲ್ಲ, ಸರಿಯಾಗಿ ನೀರು ಬರ್ತಾ ಅಂತ ಹೇಳ್ತಿದ್ದೀರಿ. ಯಾಕೆ, ಏನು ಕಾರಣ, ಏನಾಗಿದೆ?
ಇದು ನಮ್ಮ ಕಾಲ್ವೆಳ್ಳಿ ಗ್ರಾಮದ ಮಾತ್ರ ಅಲ್ಲ, ಬುರುಡಿಕಟ್ಟಿ ಪಂಚಾಯತಿ 4 ಗ್ರಾಮಗಳಲ್ಲೂ ಕೂಡ 2 ವರ್ಷದಿಂದ ನಡೆದು ಅದನ್ನ ಚಾಲ್ತಿ ಕೊಟ್ಟಂಥ JJM ನೀರಿನ ಸರಬರಾಜು ಏನು ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ಯಾವುದೇ ಕಲೆಕ್ಷನ್ ಇಲ್ಲ. ಅದರದ್ದು ಯಾವುದೇ ಒಂದು ಸರಬರಾಜು ಕೊಡ್ತೀವಿ ಅಂತಲೂ ಯಾರಿಗೂ ಹೇಳಿಲ್ಲ. ಇವತ್ತಿನವರೆಗೂ ಒಂದು ಹನಿ ನೀರು ಬರ್ತಾ ಇಲ್ಲ. ಆದ್ದರಿಂದ ನಾವು ಎಷ್ಟೋ ಸರಿ ಗ್ರಾಮ ಸಭೆ ನಡೆಸ್ತಾರೆ ಪ್ರತಿ 6 ತಿಂಗಳಿಗೆ ಒಮ್ಮೆ. ಆ ಗ್ರಾಮ ಸಭೆಯಲ್ಲಿ ಹೋಗಿ ನಾವು ನಿಂತು ಕೇಳಿದರೆ ಆ ಇಂಜಿನಿಯರ್ ಆ ಥರ ಮಾಡಿದ್ದಾರೆ, ಆ ಗುತ್ತಿಗೆದಾರರು ಅಲ್ಲಿ ಹೋಗಿದ್ದಾರೆ, ಇಲ್ಲಿ ಹೋಗಿದ್ದಾರೆ, ಇದೇ ಒಂದು ಕಾರಣ ಹೇಳ್ತಾರೆ. ಕೆಲವೊಬ್ರು ಇಂಜಿನಿಯರ್ಗಳು ನನ್ನ ಕಣ್ಣು ಆಪರೇಷನ್ ಇದೆ, ಕಾಲು ಆಪರೇಷನ್ ಇದೆ, ನಮ್ದು ಅನೇಕ ಏನೇನೋ ಆಪರೇಷನ್ ಇದೆ ಅಂತ ಹೇಳಿ ಆ ಗ್ರಾಮ ಸಭೆಗೆ ಅವ್ರು ಬರುವಂಥವರೆಲ್ಲ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಆದ್ರಿಂದ ನಿನ್ನೆ ನಾವು ಒಂದು ಮನವಿ ಪತ್ರ ಬರ್ಕೊಂಡು ನಿನ್ನೆ ಬಂದಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವ್ರ ಹತ್ರ ನಾವು ಹೋಗಿ ಒಂದು ಮನವಿ ಪತ್ರ ಕೊಟ್ಟವು. ಅದನ್ನ ತಾಲೂಕು EO ಅವರಿಗೆ ಅವರು ಟೇಕ್ ಓವರ್ ಮಾಡಿ, ನೀವು ಅವ್ರನ್ನ ಟೇಕ್ ಓವರ್ ಮಾಡಿ ಅವರೆಲ್ಲ ಬಗೆಹರಿಸ್ಕೊಡ್ತಾರೆ ಅಂತ ಹೇಳಿದ್ದಾರೆ. ಇದಾದಮೇಲೆ ನೆಕ್ಸ್ಟು ಮುಂದೆ ಬರುವಂಥ ಅಧಿಕಾರಿಗಳು ಏನು ಕ್ರಮ ತಗೊಂತಾರೆ ಅಂತ ಗೊತ್ತಿಲ್ಲ. ನಾವು ಕ್ರಮಬದ್ಧವಾಗಿ ಅವ್ರ ಮೇಲೆ, ಇಂಜಿನಿಯರು ಮತ್ತು ಗುತ್ತಿಗೆದಾರರ ಮೇಲೆ ಕ್ರಮಬದ್ಧವಾಗಿ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳಿ ನಾವು ಬರೆದು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಮೇಡಮ್ ಅವ್ರ ಹತ್ರ. ಬರೋದ್ರಿಂದಲೇ ಏನಾಗುತ್ತೋ ಏನೋ ನಮಗೆ ಗೊತ್ತಿಲ್ಲ. ಆದರೆ ನಮಗೆ ಬೇಕಾಗಿರೋದೇನು, ಕುಡಿಯೋಕೆ ನೀರು ಮಾತ್ರ. ಅವನು ಯಾವನ್ ಕೆಲಸ ಮಾಡ್ತಾನೋ ಕೆಲಸ ಮಾಡದೇ ಇರ್ತಾನೋ ನಮಗೆ ಅದು ಗೊತ್ತಿಲ್ಲ. ನಮಗೆ 4 ಗ್ರಾಮದಲ್ಲೂ ನೀರು ಬರ್ತಾ ಇಲ್ಲ. ನಮ್ಮ ಬುರುಡಿಕಟ್ಟಿ ಪಂಚಾಯತಿ ವ್ಯಾಪ್ತಿಲಿ 4 ಗ್ರಾಮದಲ್ಲಿ ನೀರು ಬರ್ತಾ ಇಲ್ಲ ಅಂದರೆ ಬೇಸಿಗೆಯಲ್ಲಿ ಗರ್ಭಿಣಿ ಹೆಂಗಸರು, ಮುದುಕಿಯರು, ವಯಸ್ಸಾದವರು ಇವರೆಲ್ಲ ತಳ್ಳೋ ಗಾಡಿ ತಗೊಂಡು ಈ ಮಾರ್ಚ್ ತಿಂಗಳಲ್ಲಂತೂ ಭಯಂಕರ ಬೇಸಿಗೆ ಇರೋದ್ರಿಂದ ಆ ಟೈಮಲ್ಲಿ ನೀರು ಸಫಿಸೆಂಟಾಗಿ ನೀರು ಬರಲ್ಲ. ಅದೇ ಕಾರಣದಿಂದ ನಾವು ಆ ಟೈಮಲ್ಲಿ ನಮಗೆ ಆಗ್ತಾ ಇರೋ ತೊಂದರೆನ ಹೇಳ್ಕೊಳಕ್ಕಾಗಲ್ಲ. ಒಂದ್ಸರಿ ಬೇಕಾದ್ರೆ ನೀವು ಆ ಮಾರ್ಚ್ ತಿಂಗಳಲ್ಲೇ ಬೇಕಾದ್ರೆ ನಾನು ನಿಮಗೆಲ್ಲ ಪಿನ್ ಟು ಪಿನ್ ತೋರಿಸ್ತೀನಿ, ಬೇಕಾದ್ರೆ ನೀವು ಬಂದು ವೀಕ್ಷಿಸ್ಬೋದು.
ಏನ್ ಹಗರಣ ಆಗಿದೆ ಹಂಗಂದ್ರೆ?
ಹಗರಣ ಆಗಿರೋ ಬಗ್ಗೆ ನಮಗೆ ಪೂರ್ತಿ ಕ್ಲೂ ಬಿಡ್ತಾ ಇಲ್ಲ. ಆದರೆ ಹಗರಣ ಆಗಿರ್ಬೋದು, ಆಗಿದೆ ಅಂತನೂ ನಮಗೆ ಗೊತ್ತಿಲ್ಲ. ಆದರೆ ಇದ್ರ ಒಳಗಡೆ ಏನೋ ಒಂದು ದಾಲ್ ಮೇ ಕುಚ್ ಕಾಲ ಅಂತಾರೆ, ಅಂದ್ರೆ ಬೇಳೆಯಲ್ಲಿ ಏನೋ ಒಂದು ಕಪ್ಪು ಇದೆ ಅಂತ ಅಂತಾರೆ. ಅದೇ ತರ ಒಳಗಡೆ ಏನೋ ಒಂದು ಪ್ರಾಬ್ಲಮ್ ಇದೆ. ಇದರಿಂದ ನಮಗೆ ಬೇಕು
ಅಥವಾ ಸಂಬಂಧಪಟ್ಟಂತ ಕಾಂಟ್ರಾಕ್ಟರ್ನ ನೀವು ಇದು ಮಾಡಿದ್ದೀರಾ?
ಇಲ್ಲ, ಕಾಂಟ್ರಾಕ್ಟರ್ಗಳ ಹತ್ರ ನಾವು ಹೋಗಿಲ್ಲ. ಯಾಕಂದ್ರೆ ಈಗ ಯಾವುದೇ ಒಬ್ಬ ಕಾಂಟ್ರಾಕ್ಟರ್ ಹತ್ರ ನಾವು ಹೋಗಿ ಏನೋ ಒಂದು ಯಾವುದೋ ಒಂದು ಕೇಳ್ಕೊಂಡು ಹೋದ್ರೆ ಇವರು ರೌಡಿಗಳ ಥರ ವರ್ತನೆ ಮಾಡ್ತಾರೆ. ಆದ್ರಿಂದ ನಾವು ಯಾವುದೇ ಕಾಂಟ್ರಾಕ್ಟರ್ ಹತ್ರ ಹೋಗಲ್ಲ. ನಾವು ನಮಗೆ ಬೇಕಾಗಿರೋದು ಅಧಿಕಾರಿಗಳು ಬಿಲ್ ಸ್ಯಾಂಕ್ಷನ್ ಮಾಡ್ತಾರೆ, ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ವಹಿಸ್ತಾರೆ, ಅಧಿಕಾರಿಗಳು ಮಾತ್ರ ಕೇಳ್ಬೋದು.
ಇದಕ್ಕೆ ನೇರ ಹೊಣೆ ಯಾರು ಮಾಡ್ಲಿಕ್ಕೆ ಇಷ್ಟಪಟ್ಟಿದ್ದೀರ ಹಂಗಾದ್ರೆ?
ಇದಕ್ಕೆ ನೇರ ಹೊಣೆ ಸರ್ಕಾರಿ ಈ ಇಂಜಿನಿಯರ್ಗಳು ಆಗಿರ್ಬೋದು, ಇವರಿಗೆ ಕೊಟ್ಟಿರುವಂಥ ಗುತ್ತಿಗೆದಾರರಾಗಿರ್ಬೋದು, ಇವರ ಇಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲೇ ನಡೀತಾ ಇರ್ತದೆ.
ಕೇಂದ್ರ ಸರ್ಕಾರದಿಂದ ಅನುದಾನ ಕೂಡ ಏನು ಬರ್ತಾ ಇದೆ ಅಂತ ಅನ್ನಿಲ್ಲ.
ಬಟ್ ಸರಿಯಾಗಿ ಸರ್ಕಾರದಲ್ಲಿ ಬಳಕೆ ಆಗ್ತಿಲ್ಲ ಕರ್ನಾಟಕ ಸರ್ಕಾರದಲ್ಲಿ. ಇದ್ರ ಬಗ್ಗೆ ತಮ್ಮ ನಿಲುವೇನು?
ಇದಕ್ಕೆ ಕೂಡಲೇ ತನಿಖೆ ಆಗಲೇಬೇಕು. ಅನೇಕ ದಿನದಿಂದ ಜನ ಧ್ವನಿ ಎತ್ತಾ ಇದ್ದಾರೆ. ಅನೇಕ ಜನ ನಿಮ್ಮ ಸಂಘಟನೆಯಿಂದ ನಮಗೊಂದು ದಾರಿ ಮಾಡಿಕೊಡಿ, ಹಾಗೆ ನಮಗೆ ನೀರು ತರಿಸ್ಕೊಡಿ, ಈ ಇರುವಂಥ ಯೋಜನೆಯನ್ನು ನಮಗೊಂದು ಫಲದಿಂದ ನಮಗೆ ನಮ್ಮ ಮನೆ ಬಾಗಿಲಿಗೆ ಒಂದೊಂದು ಹನಿ ಕೂಡ ಎಲ್ಲೂ ಲಾಸ್ ಆಗದಂತೆ ನಮಗೆ ನೀರು ಬರಲಿ, ಆ ಯೋಜನೆ ನಮಗೆ ಮನೆ ಮಟ್ಟಿಗೆ ಮುಟ್ಟಿಸ್ರಿ ಅಂತ ತಿಳಿಸ್ತಾ ಇದ್ದಾರೆ. ಆದರೆ ನಮ್ಮ ಪ್ರಯತ್ನ ದಿನ ದಿನ ನಾವು ಗ್ರಾಮ ಪಂಚಾಯತಿ ಹೋಗೋದು, ಗ್ರಾಮ ಸಭೆಯಲ್ಲಿ ಕೂರೋದು, ಅಲ್ಲಿ ಕೂತು ನಾವೆಲ್ಲ ಕೇಳಿದ್ರು ನಮಗೆ ಯಾವುದೇ ಥರ ರೆಸ್ಪಾನ್ಸ್ ಇಲ್ಲ.
ಇನ್ನೊಂದು, ಕರ್ನಾಟಕ ಸರ್ಕಾರದಲ್ಲಿ ಏನು ಕಾಂಟ್ರಾಕ್ಟರಿಂದ, ಗುತ್ತಿಗೆದಾರರಿಂದ ಅಧಿಕಾರಿಗಳು ಕಮಿಷನ್ ದಂಧೆ ನಡೀತಾ ಇದೆ ಅನ್ನೋದು ಒಂದು ಆರೋಪ ಇದೆ. ಇದ್ರ ಬಗ್ಗೆ ತಮ್ಮ ಸಂಘಟನೆ?
ಇದೆ, ಆದರೆ ನಮ್ಮ ಕಣ್ಣಿಗೆ ಕಂಡು ಬರೋದಿಲ್ಲ. ಇದೆಲ್ಲ ಇರೋದಂತೂ ನಿಜ, ನಮ್ಮ ಕಣ್ಣಿಗಂತೂ ಕಂಡು ಬರೋದಿಲ್ಲ. ನೇರವಾಗಿದೆ ಅಂತಲೂ ನಮ್ಗೆ ಹೇಳಕ್ ಬರ್ತಾ ಇಲ್ಲ. ಯಾಕೆಂದ್ರೆ ಇದು ಎಲ್ಲ ಒಳಸಂಚಿನ ವ್ಯವಹಾರಗಳು ಇರೋದ್ರಿಂದ ನಾವು ಯಾರನ್ನೂ ದೋಷಿ ಮಾಡೋಕೆ ಆಗ್ತಾ ಇಲ್ಲ ಈಗಿನ. ಆದರೆ ನಮಗೆ ಬೇಕಾಗಿರೋದು ನೀರು. ನಮ್ಮ ಬುಲ್ಡಿಕಟ್ಟಿ ವ್ಯಾಪ್ತಿಯ 4 ಗ್ರಾಮಗಳಿಗೆ ನೀರು ಕೊಡೋ ವ್ಯವಸ್ಥೆ ಮಾಡಿ ಸರ್ಕಾರಕ್ಕೆ ಇದೇ ಒಂದು ನಾವು ಮನವಿ ಮಾಡೋದು. ನಮ್ಮ ಒಂದು ಕೂಗನ್ನು ಕೇಳಿಸ್ಕೊಳ್ಳಿ.
ಅವ್ರ ಬಿಲ್ಲಿಂಗ್ ಆಗಿದಾವ? ಇವಾಗ ಕಾಂಟ್ರಾಕ್ಟ್ ಏನು ತೊಗೊಂಡು ಮಾಡ್ಸಿದಾರೆ ವರ್ಕ್, ಅವ್ರು ಬಿಲ್ಲಿಂಗ್ ಆಗಿದಾವ ಅಥವಾ ಏನು ಪೆಂಡಿಂಗ್ ಇದಾವ? ಇನ್ನೂ ವರ್ಕ್ ಪ್ರೊಸೆಸ್ ಅಲ್ಲಿ ಐತಾ ಹೇಗೆ?
ಬಿಲ್ಲಿಂಗ್ ಆಲ್ರೆಡಿ 70% ಆಗಿದೆ ಅಂತ ಗ್ರಾಮ ಪಂಚಾಯತಿಯಲ್ಲಿವರು ಹೇಳ್ತಾರೆ.
ಓಕೆ.
ಇನ್ನು ಮಿಕ್ಕಿದವರು ಆ ದಾವಣಗೆರೆಯವ್ರ ಕಾಂಟ್ರಾಕ್ಟ್ರು, ಅಲ್ಲಿಯವರು ಇಲ್ಲಿಯವರು ಬರೀ ಒಣೆ ಕತೆ ಹೇಳ್ತಾರೆ ಹೊರತು ಅದು ಪುರಾವೆ ಏನು ಕೊಡೋದಿಲ್ಲ. ಅವ್ರು ಏನಾದರೂ ಕೇಳಿದರೆ ನೀವು RTI act ಹಾಕಿ ಅದರಲ್ಲಿ ಕಳಿಸ್ತೀವಿ ಅಂತಾರೆ. RTI act ಹಾಕಿದರೆ ಯಾವ ಬೋರು, ಯಾವ ಟ್ಯಾಂಕು, ಎಲ್ಲಿತ್ತು, ಎಷ್ಟನೇ ನಂಬರ್ದು, ಯಾವ ಇಸ್ವಿಲಿ ಏನಾದರೂ ಒಂದು ಖ್ಯಾತೆ ತೆಗೆದು ನಾವು ಹಾಕಿರೋ RTIನ ರಿಟರ್ನ್ ಮನೆ ಕಳಿಸ್ತಾರೆ.
ಕೋಟ್ಯಾಂತರ ರೂಪಾಯಿ ಜಲಜೀವನ್ ಮಿಷನ್ ಯೋಜನೆಗೆ ಸದ್ಬಳಕೆ ಆಗ್ತಾ ಇಲ್ಲ. ಇಲ್ಲಿ ಏನು ಕೇಂದ್ರ ಸರ್ಕಾರದ ಅನುದಾನ ಏನು ಬರ್ತಾ ಇದೆ, ಅದು ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಸ್ವಚ್ಛ ಕುಡಿಯುವ ನೀರಿನ ಒಂದು ಸಪ್ಲೈ ಮಾಡ್ಕಂತ ಅದು ಇದು ಇದೆ, ಒಂದು ರೂಲ್ ಇದೆ. ಆ ರೂಲ್ ಇವಾಗ ಫಾಲೋಅಪ್ ಆಗ್ತಾ ಇಲ್ಲ. ಇವಾಗ ಕೋಟ್ಯಾಂತರ ರೂಪಾಯಿನ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಕರ್ನಾಟಕ ಸರ್ಕಾರದಲ್ಲಿ ಅರ್ಧ ಭಾಗ ಹಂಚಿಕೆ ಆಗ್ತಾ ಇದೆ, ಇನ್ನು ಅಧಿಕಾರಿಗಳಿಗೂ ಕೂಡ ಹಂಚಿಕೆ ಆಗಿ ಹೋಗ್ತಾ ಇದೆ ದುಡ್ಡು. ಇನ್ನು ಇನ್ನೇನೋ ನೀರು ಏನು ಬಿಡಿಸ್ತಾರೆ ಅನ್ನೋದು ಏನು ಗ್ಯಾರಂಟಿ ಇದೆ ಇವರು? ಇದ್ರ ಬಗ್ಗೆ ತಮ್ಮ ನಿಲುವೇನು?
ನಾವು ನೇರ ಮುಖ್ಯಮಂತ್ರಿ ಹತ್ರ ಒಂದೇ ಮಾತು ಕೇಳೋದು, ನಾವು ಕೇಳ್ತಾ ಇರೋದು ನೀರು. ನೀವು ಎಷ್ಟಾರು ಕಮಿಷನ್ ತಗೊಳ್ಳಿ, ಎಷ್ಟಾರು ಯಾರಿಗಾನ ಕಮಿಷನ್ ಕೊಡಿ, ನಮಗೆ ಅವಶ್ಯಕತೆ ಇಲ್ಲ. ನಮ್ಮ ಜನಕ್ಕೆ ಬೇಕಾಗಿರೋದು ಕುಡಿಯೋಕೆ ನೀರು. ಬೇಸಿಗೆಯಲ್ಲಿ ಸಾಯ್ತಾರೆ, ಮಳೆಗಾಲದಲ್ಲಿ ಕೆಸರು ನೀರು ಕುಡಿಯೋಕ್ಕಾಗಲ್ಲ. ಈ ಥರ ಭಾಳ ಥರ ಅವ್ಯವಹಾರ, ನೀರಿನ ಸಮಸ್ಯೆ ಇರೋದೊಂದು. ಹಾಗೆ ಮತ್ತು ಶುದ್ಧ ಕುಡಿಯುವ ನೀರಿನ ಘಟಕ ಕೂಡ ನಮ್ಮ ಕಾಲ್ವೇಳಿ ಗ್ರಾಮಕ್ಕೆ ಬಂದಿದ್ದು, ಹಾಗೆ ಬುಲ್ಡಿಕಟ್ಟಿ ಪಂಚಾಯತಿಗೆ ಅಲ್ಲೂ ಕೂಡ 4 ಗ್ರಾಮಕ್ಕೆ ಬಂದಿದ್ದಾವೆ, ಅದು ಕೂಡ ನಿಷ್ಕ್ರಿಯ ಆಗಿದೆ. ಅದರದ್ದು ಬಿಲ್ ತೊಗೊಂಡಿದ್ದಾರಂತೆ ಆಲ್ರೆಡಿ. ಇದು ಗ್ರಾಮ ಪಂಚಾಯತಿಲಿ ಇರುವಂಥ ಕಾರ್ಯದರ್ಶಿಗಳು ಹಾಗೆ ಗ್ರಾಮ ಪಂಚಾಯತಿ PDOಗಳು ಈ ಥರ ನಮಗೆ ತಿಳಿಸಿದ್ದಾರೆ ಮಾಹಿತಿ. ಆದರೆ ಅದು ಇನ್ನೂ ಆಪ್ರೇಷನಲ್ಲಿ ಇಲ್ಲ.
ಮತ್ತೆ ಇವಾಗ ನಿಮ್ಮ ಮುಂದಿನ ಹಂತದ ಒಂದು ಹೋರಾಟ ಯಾವ ತರ ಇರುತ್ತೆ?
ಪಕ್ಷ ಅಲ್ಲ, ಇದು ತಾಲೂಕಲ್ಲಿ ನಡೀತಕ್ಕಂಥ ಘಟನೆ ಅಲ್ಲ, ಇದು ರಾಜ್ಯಾದ್ಯಂತ ಆಗಿರ್ತಕ್ಕಂಥ ಒಂದು ಅನ್ಯಾಯ. ಇಲ್ಲಿ ಕುಡಿಯುವ ನೀರಿಗೋಸ್ಕರ ಸಿಕ್ಕಾಪಟ್ಟೆ ಪರದಾಡ್ತಾ ಇದ್ದಾರೆ. ಬೇಸಿಗೆ ಸಂದರ್ಭದಲ್ಲಿ ಜನರು ಹಾಹಾಕಾರ ಹೇಳ್ತಾ ಇದೆ. ಇನ್ನೂವರೆಗೂ ಕೂಡ ಕುಡಿಯುವ ನೀರನ್ನ ಸರಿಯಾಗಿ ಸಪ್ಲೈ ಮಾಡ್ತಕ್ಕಂಥ ಆಗ್ತಾ ಇಲ್ಲ. ಮೂಲಭೂತ ಸೌಕರ್ಯಗಳಿಂದ ಕೆಲವೊಂದು ಗ್ರಾಮಗಳು ವಂಚಿತ ಆಗಿದ್ದಾವೆ. ಇದ್ರ ಬಗ್ಗೆ ತಮ್ಮ ನಿಲುವೇನು, ಮುಂದಿನ ಹೋರಾಟ ಏನು?
ನಮ್ಮ ಮುಂದಿನ ಹೋರಾಟ ಏನಂದರೆ, ಈಗಲಾದರೂ ನೀವು ನಮ್ಮ ಮಾಧ್ಯಮದವರು ನೀವು ಏನಾದ್ರು ನಮ್ಗೆ ಒಂದು ದಾರಿ ತೋರಿಸ್ತೀರ ಅಂತ ಹೇಳಿ ನಾವು ನಿಮ್ಮ ಹತ್ರ ಒಂದು ಪ್ರೆಸ್ ಮೀಟ್ ಇಟ್ಕೊಂಡಿರೋ ಕಾರಣದಿಂದ ನಿಮ್ಮ ಮಾಧ್ಯಮದಿಂದ ಏನಾದರೂ ನೋಡಿ ಮುಂದೆ ಬರೋ ದಿನದಲ್ಲಿ ನೀರಿನ ವ್ಯವಸ್ಥೆ ಮಾಡಲಿ. ಆಗದೆ ಹೋದರೆ ಉಗ್ರ ಹೋರಾಟ ನಡೆಸ್ತೇವೆ. ಹಿರೇಕೆರೂರು ತಾಲೂಕು ತಹಸೀಲ್ದಾರ್ ಆಫೀಸ್ ಬಳಿ ಕೂತು ನಾವು ಉಪವಾಸ ಸತ್ಯಾಗ್ರಹ ಮಾಡೋಕ್ಕೂ ಹಿಂಜರಿಯೋದಿಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದೇವೆ.
ಆಯ್ತು ಆಯ್ತು.